ನಮಸ್ಕಾರ, ಇದು ತಾಲೂಕ್ ನ್ಯೂಸ್, ಸಾಮಾಜಿಕ ಸಮಾನತೆ ಸ್ಪಷ್ಟತೆ. ನಾನು ಶ್ವೇತಾ ಪಿ ಜೈನ್. ಪರಿಹಾರ ಸಮಸ್ಯೆ ನನ್ನ ಆದ್ಯತೆ ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತಿನ ಕಾರ್ಯಕ್ರಮದಲ್ಲಿ ನಾವು ಬೆಂಗಳೂರು ನಗರ ಜಿಲ್ಲೆಯ ಯಲಹಂಕ ತಾಲೂಕಿನ ಗಂಟಿಗಾನಹಳ್ಳಿ ಗ್ರಾಮ ಪಂಚಾಯತ್ ಬಗ್ಗೆ ತಿಳಿದುಕೊಳ್ಳೋಣ. ಈ ಹಿಂದೆ ನಾವು ಈ ಒಂದು ಗ್ರಾಮ ಪಂಚಾಯತ್ ಮೇಲೆ ಒಂದು ಕಾರ್ಯಕ್ರಮವನ್ನು ಇದಾಗಲೇ ಮಾಡಿದ್ದು. ಅಲ್ಲಿ ಓರ್ವ ಚುನಾಯಿತ ಸದಸ್ಯನಿಂದ ನಮ್ಗೆ ಒಂದಷ್ಟು ಪ್ರತಿಕ್ರಿಯೆಗಳು ಸಿಕ್ಕಿರುತ್ತೆ, ಒಂದಷ್ಟು ವಿಷಯಗಳು ಸಿಕ್ಕಿರುತ್ತೆ. ಇನ್ನು ಈ ಒಂದು ಗ್ರಾಮ ಪಂಚಾಯತ್ ಬಗ್ಗೆ ಹೇಳೋದಾದ್ರೆ, ಚಿಕ್ಕದಾಗಿ ಹೇಳೋದಾದ್ರೆ 2019ರ ಅಂಕಿ ಅಂಶಗಳ ಪ್ರಕಾರ ಇದನ್ನ ಯಲಹಂಕ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಗೆ ಸೇರಿಸಲಾಗುತ್ತೆ. ಜೊತೆಗೆ ಚಿಕ್ಕಬಳ್ಳಾಪುರ ಲೋಕಸಭಾ ವ್ಯಾಪ್ತಿಗೆ ಸೇರಿಸಲಾಗುತ್ತೆ. ಇದರ ಅನುಸಾರವಾಗಿ ಇಲ್ಲಿ ಡಾಕ್ಟರ್ ಕೆ ಸುಧಾಕರ್ ಅವರು ಒಂದು ಈ ಪ್ರದೇಶಕ್ಕೆ MP ಆಗಿದ್ರೆ, ಎಸ್.ಆರ್. ವಿಶ್ವನಾಥ್ ಅವರು MLA ಆಗಿರ್ತಾರೆ. ಇದು BBMP ಇಂದ ಕೇವಲ 5 ಕಿಲೋಮೀಟರ್ ದೂರದಲ್ಲಿರುವಂತಹ ಕಾರಣ ಒಂದಷ್ಟು ಮೇಜರ್ ಎಕನಾಮಿಕ್ ಆಕ್ಟಿವಿಟೀಸ್ಗಳು ನಡೀತಕ್ಕಂತಹ ಒಂದು ಸ್ಥಳ ಅಂತ ಹೇಳ್ಬೋದು. ಹೆಚ್ಚಿನ ಉದ್ಯೋಗಗಳಿಗೆ, ವ್ಯಾಪಾರ ವಹಿವಾಟಿಗೆ ಅವಕಾಶ ಇರ್ತಕ್ಕಂತಹ ಸ್ಥಳ. ಈ ಒಂದು ಗ್ರಾಮ ಪಂಚಾಯಿತಿ ಏನಿದೆ ಗಂಟಿಗಾನಹಳ್ಳಿ, ಇದರ ಅಂಡರ್ ಅಲ್ಲಿ ಒಟ್ಟಾರೆಯಾಗಿ 6 ಗ್ರಾಮಗಳು ಬರುತ್ತೆ. ಈ 6 ಗ್ರಾಮಗಳನ್ನ 12 ವಾರ್ಡ್ಗಳಾಗಿ ಡಿವೈಡ್ ಮಾಡಲಾಗುತ್ತೆ. ಜೊತೆಗೆ ಇದಕ್ಕೆ 12 ಜನ ಚುನಾಯಿತ ಪ್ರತಿನಿಧಿಗಳನ್ನ ನಾವು ಕಾಣಬಹುದಾಗಿದೆ. ಸೊ ಇಲ್ಲಿನ ಶೈಕ್ಷಣಿಕ ವ್ಯವಸ್ಥೆ ಅಂತ ನೋಡಿದಾಗ ಖಾಸಗಿ ಪ್ಲಸ್ ಸರ್ಕಾರಿ ಎರಡು ಕೂಡಿ 5 ಶಾಲೆಗಳನ್ನ ನಾವಿಲ್ಲಿ ಕಾಣಬಹುದಾಗಿದೆ. ಇನ್ನು ಇಲ್ಲಿನ ಒಟ್ಟು ಒಂದು ಸಿಬ್ಬಂದಿ ವರ್ಗದ ಸಂಖ್ಯೆ, ಇದುವರೆಗೂ ಏನು ನೇಮಕ ಆಗಿದ್ದಾರೆ ಸರ್ಕಾರದಿಂದ ಆಫೀಸ್ನ ಒಳಭಾಗ ಹಾಗೆ ಹೊರಭಾಗದಲ್ಲಿ ಕೆಲಸ ಮಾಡ್ತಕ್ಕಂಥ ಒಟ್ಟು ಸಿಬ್ಬಂದಿಗಳ ಸಂಖ್ಯೆ 8 ಆಗಿರುತ್ತೆ. ಇನ್ನು ಈ ಒಂದು ಅವಧಿಯಲ್ಲಿ ನಡೆದಿರುವಂತಹ ಒಟ್ಟು ಸಭೆಗಳ ಸಂಖ್ಯೆ 24. ಇದರಲ್ಲಿ ಗ್ರಾಮ ಸಭಾ, ಸಾಮಾನ್ಯ ಸಭಾ, ವಿಶೇಷ ಸಭೆ ಎಲ್ಲವೂ ಕೂಡ ಸೇರಿರುವಂತಹದ್ದು. ಒಟ್ಟು ಸಂಖ್ಯೆ 24 ಆಗಿರುತ್ತೆ. ಇನ್ನು ಇಲ್ಲಿ ಸಂಗ್ರಹ ಆಗ್ಬೇಕಾದಂತಹ ಕಂದಾಯದ ಮೊತ್ತ 2,37,62,234 ಆಗಿದೆ. ಆದ್ರೆ ಇದುವರೆಗೂ ಸಂಗ್ರಹ ಆಗಿರುವಂತದ್ದು ಕೇವಲ 76,03,619. ಇನ್ನು ಬಾಕಿ ಉಳಿದಿರುವಂತಹದ್ದು 1,61,58,615. ಸೊ ಇದು ಇಲ್ಲಿನ ಒಂದು ಚಿಕ್ಕ ಮಾಹಿತಿ ಅಷ್ಟೇ. ಸೊ ನಾವು ಈ ಹಿಂದೆ ಕಾರ್ಯಕ್ರಮ ಮಾಡಿದಾಗ ಓರ್ವ ಚುನಾಯಿತ ಸದಸ್ಯನ, ಒಂದಷ್ಟು ಚುನಾಯಿತ ಸದಸ್ಯರನ್ನ ಮಾತನಾಡ್ಲಿಕ್ಕೆ ಪ್ರಯತ್ನ ಮಾಡಿದ್ವಿ, ಆದ್ರೆ ಯಾವುದು ಕೂಡ ಸಾಧ್ಯ ಆಗಿರ್ಲಿಲ್ಲ. ಕೇವಲ ಓರ್ವ ಚುನಾಯಿತ ಸದಸ್ಯರ ಮಾತನಾಡಿಸೋದಕ್ಕೆ ಸಾಧ್ಯ ಆಯ್ತು. ಸೊ ಒಂದಷ್ಟು ಖಾತೆ ಸಮಸ್ಯೆ ಇದೆ ಅಂತಕ್ಕಂಥದ್ದು ನಮ್ಗೆ ಅಲ್ಲಿ ತಿಳಿದು ಬಂದಂತಹ ವಿಷಯ.
ಸೊ ಖಾತೆಗಳು ಬೇಗ ಟ್ರಾನ್ಸ್ಫರ್ ಆಗ್ತಾ ಇಲ್ಲ, ಎಷ್ಟೋ ತಿಂಗಳ ಖಾತೆಗಳು ಹಾಗೆ ಬಾಕಿ ಉಳಿದಿದೆ ಅಂತಕ್ಕಂಥದ್ದು. ಸೊ ಆದ್ರೂ ಕೂಡ ಈಗ ಯಾವುದೋ ಒಂದು ಯೋಜನೆಯ ನಿಮಿತ್ತವಾಗಿ ಅವೆಲ್ಲ ಕೂಡ ಏನು ಖಾತೆ ಟ್ರಾನ್ಸ್ಫರ್ ಆಗಿಲ್ಲ, ಯಾವುದು ಕೂಡ ಹೆಸರಿಗೆ ಬಂದಿಲ್ಲ, ಆದ್ರೂ ಕೂಡ ಎಲ್ಲ ರೀತಿಯ ಕಂದಾಯಗಳನ್ನ ಕಟ್ಟಿಸ್ಕೊತಾ ಇದ್ದಾರೆ. ಸರ್ಕಾರದಕ್ಕೆ ಅದರಿಂದ ಅನುದಾನ ಬರ್ತಾ ಇದೆ, ಆದ್ರೆ ಅದರಿಂದ ಜನರಿಗೆ ಆಗ್ತಕ್ಕಂಥ ಲಾಭ ಏನೂ ಇಲ್ಲ ಅಂತ ಹೇಳಿ ಆ ಚುನಾಯಿತ ಪ್ರತಿನಿಧಿ ಅವತ್ತು ಹೇಳಿದ್ರು. ಸೊ ಇವಾಗ ಒಂದಷ್ಟು ಚುನಾಯಿತ ಪ್ರತಿನಿಧಿಗಳಿಗೆ ಕರೆ ಮಾಡುವಂತ ಪ್ರಯತ್ನ ಮಾಡೋಣ. ಅದು ಕೊಂಚ ಮಟ್ಟಿಗಾದ್ರೂ ಅದರಲ್ಲಿ ಒಂದಷ್ಟು ಸುಧಾರಣೆ ಕಂಡಿರಬಹುದೇನೋ ನೋಡುವಂತ ಸಮಯ. ಸೊ ಮೊದಲನೇದಾಗಿ ಆಂಜನಮ್ಮ ಅವರು,
You have called is speaking to someone else. You can
ಇವರು ಗಂಟಿಗಾನಹಳ್ಳಿಯ ಓರ್ವ ಚುನಾಯಿತ ಪ್ರತಿನಿಧಿಯಾಗಿದ್ರು ಅಂಜನಮ್ಮ ಅವರು. ಅವರ ಸಂಪರ್ಕ ಸಾಧ್ಯವಾಗ್ಲಿಲ್ಲ. ನಂತರದಲ್ಲಿ ಅಕ್ಕಯ್ಯಮ್ಮ ಅಂತ ಹೇಳಿ.
Favorite गाने को जियो.
ಹಲೋ
ಹಲೋ.
ಸರ್ ನಮಸ್ತೆ, ಇದು ಅಕ್ಕಯ್ಯಮ್ಮ ಅವ್ರ ನಂಬರ?
ಯಾವುದು?
ಸರ್ ಈ ನಂಬರ್ ಅಕ್ಕಯ್ಯಮ್ಮ ಅವ್ರದಾ?
ಹೌದು.
ಸರ್ ನಾವು ತಾಲೂಕ್ ನ್ಯೂಸ್ ಇಂದ ಮಾತಾಡ್ತಾ ಇರೋದು. ಸರ್ ಅಕ್ಕಯ್ಯಮ್ಮ ಅವ್ರ ಹತ್ರ ಒಂದ್ 5 ನಿಮಿಷ ಮಾತನಾಡ್ಬೋದಾ ಸರ್? ಸರ್ ವಿಷಯ ಏನೂ ಇಲ್ಲ, ಅವರೊಬ್ರು ಮಹಿಳೆಯಾಗಿ ಯಾವ ರೀತಿಯಾಗಿ ಪಾತ್ರ ವಹಿಸ್ತಾ ಇದ್ದಾರೆ ಒಬ್ರು ಪಂಚಾಯತ್ ಮೆಂಬರ್ ಆಗಿ ಅಂತ ಅಷ್ಟೇ sir.
ಸ್ವಲ್ಪ ಆಚೆ ಇದ್ದೀನಿ.
Okay sir, okay, no problem, thank you sir. So ವೀಕ್ಷಕರೇ, ಅಕ್ಕಯ್ಯಮ್ಮ ಅವರನ್ನ ಮಾತನಾಡಿಸ್ಲಿಕ್ಕೆ ಸಾಧ್ಯ ಆಗ್ಲಿಲ್ಲ. ನಂತರದಲ್ಲಿ ಇನ್ನೋರ್ವ ಚುನಾಯಿತ ಪ್ರತಿನಿಧಿ RM Satyanarayana ಅಂತಕ್ಕಂಥವ್ರು.
ನೀವು ಡಯಲ್ ಮಾಡಿದ ಸಂಖ್ಯೆ ಪ್ರಸ್ತುತ ಕಾರ್ಯ.
ವೀಕ್ಷಕರೇ ನೋಡಿದ್ರಿ, RM Satyanarayana ಅವರ ಸಂಪರ್ಕ ಸಾಧ್ಯವಾಗ್ತಾ ಇಲ್ಲ. ಕರೆ ಸಾಧ್ಯವಾಯಿತು, ಆದ್ರೆ ಮಾತನಾಡ್ಲಿಕ್ಕೆ ಸಾಧ್ಯವಾಗ್ಲಿಲ್ಲ. ಸೊ ನಂತರದಲ್ಲಿ ರಾಧಮ್ಮ ಅವರು, ಇವರು ಕೂಡ ಅವರು ಚುನಾಯಿತ ಸದಸ್ಯ ಆಗಿದ್ದಾರೆ ಗಂಟಿಗಾನಹಳ್ಳಿ ಗ್ರಾಮ ಪಂಚಾಯತ್ಗೆ ಸಂಬಂಧಪಟ್ಟಂತೆ.
ಹಲೋ ಸರ್, ನಮಸ್ತೆ, ಇದು ರಾಧಮ್ಮ ಅವ್ರ ನಂಬರಾ ಸರ್? ಸರ್, ನಾವು ತಾಲೂಕ್ ನ್ಯೂಸ್ ಇಂದ ಮಾತಾಡ್ತಾ ಇರೋದು. ರಾಧಮ್ಮ ಅವ್ರು ಫ್ರೀ ಇದ್ರೆ ಒಂದು 5 ನಿಮಿಷ ಮಾತಾಡ್ಬೋದಾ ಸರ್? ವೀಕ್ಷಕರ ಕರೆ ಕಟ್ಟಾಗಿದೆ. ನಂತರದಲ್ಲಿ ನಾಗರಾಜು ಎನ್ ಇವರು ಕೂಡ ಅವರ ಚುನಾಯಿತ ಸದಸ್ಯರು. ಹಲೋ
ಹಲೋ.
ಸರ್, ನಮಸ್ತೆ, ನಾಗರಾಜ್ ಅವರ?
ಹೌದು ಸರ್ ಮೇಡಮ್.
ಸರ್, ನಾವು ತಾಲೂಕ್ ನ್ಯೂಸ್ ಇಂದ ಮಾತಾಡ್ತಿರೋದು.
ಭರತ್.
ಹಾ ಸರ್, ತಾಲೂಕ್ ನ್ಯೂಸ್ ಇಂದ.
ಹಾಂ, ತಾಲೂಕ್ ನ್ಯೂಸ್. ಹೇಳಿ ಮೇಡಮ್.
ಹೌದು ಸರ್. ಸರ್ ಮಾತಾಡ್ಬೋದು ಸರ್, ಫ್ರೀ ಇದ್ದೀರಾ?
ಇಲ್ಲ ಮೇಡಮ್, ಏನೋ ಮೀಟಿಂಗ್ ಐತೆ, ಊರ್ ದೇವಸ್ಥಾನದ ಏನೋ ಪೇಂಟ್ ಮಾಡಿಸೋದು ಮಾತಾಡ್ತಾ ಇದ್ದೀನಿ.
ಸರ್ ಓಕೆ ಸರ್, ಓಕೆ, ನೀವು next time.
ನಾ ಮಾಡ್ತೀನಿ ಬಿಡಿ, ಬಿಡು ಟೈಮ್ ಬಿಡುವಾದ್ಮೇಲೆ ಮಾಡ್ತೀನಿ.
Okay sir, okay, thank you sir.
ಹಾ.
So ವೀಕ್ಷಕರೇ, ಒಂದು ಕೆಲಸದಲ್ಲಿ ಬ್ಯುಸಿಯಾಗಿರುವಂಥದ್ದು ಅವರು ಹೇಳಿದ ಹಾಗೆ. ನಂತರದಲ್ಲಿ ಇನ್ನೋರ್ವ ಚುನಾಯಿತ ಪ್ರತಿನಿಧಿಗೆ ಕರೆ ಮಾಡೋಣ. Lakshminarayana MN. Hello
ಯಾರು?
ಮೇಡಮ್ ನಮಸ್ತೆ, ಇದು ಲಕ್ಷ್ಮೀನಾರಾಯಣ್ ಸರ್ ನಂಬರಾ?
ನಂಗ್ ಕೇಳಿಸ್ತಾ ಇಲ್ಲ ನಿಮ್ಮ ವಾಯ್ಸ್.
ಹಲೋ, ಕೇಳ್ತಾ ಇದೆಯಾ ಇವಾಗ?
ಹಾ, ಕೇಳಿಸ್ತಾ ಇದೆ.
ಮೇಡಮ್, ಇದು ಲಕ್ಷ್ಮೀನಾರಾಯಣ್ ಅವ್ರ ನಂಬರಾ?
ಹಾ, ಹೌದು.
ಮೇಡಮ್, ನಾವು ತಾಲೂಕ್ ನ್ಯೂಸ್ ಇಂದ ಮಾತಾಡ್ತಾ ಇರೋದು. ಮೇಡಮ್, ಸರ್ ಅವ್ರು ಫ್ರೀ ಇದ್ರೆ ಒಂದು 5 ನಿಮಿಷ ಮಾತಾಡ್ಬೋದಾ?
ಸರ್ ಅವ್ರು ಎಲ್ಲಿದ್ದಾರೆ ಮೇಡಮ್? ನೀವು ಮಾತಾಡಕ್ಕೆ ಅವ್ರು ಎಕ್ಸ್ಪೈರ್ ಆಗಿ 3 ಮಂತ್ಸ್ ಆಯ್ತು.
ಸಾರಿ ಮೇಡಮ್, ಸಾರಿ, ಕ್ಷಮಿಸಿ madam, sorry sorry sorry, thank you ma'am.
okay.
ವೀಕ್ಷಕರೇ, ನಾವು ತಿಳಿಯದೆ ಕರೆಯನ್ನು ಮಾಡಿದ್ವಿ, ಸೊ ಕ್ಷಮೆ ಇರಲಿ. ನಾವು ಮೇಡಮ್ ಅವ್ರ ಹತ್ರ ಕೂಡ ಕ್ಷಮೆ ಕೇಳಿದ್ವಿ. ಒಂದಷ್ಟು ಕೆಲಸಗಳನ್ನ ಮಾಡಿರಬಹುದು, ಜನಸೇವೆಯಲ್ಲಿ ಕೂಡ ಇರಬಹುದು. ಸೊ ಆ ಕುಟುಂಬಕ್ಕೆ ಒಳ್ಳೇದಾಗ್ಲಿ.
ನಂತರದಲ್ಲಿ ಲಕ್ಷ್ಮೀ ಚಂದನ್ ಅವರು.
The number you have dialed is currently
so Lakshmi Chandan ಅವರ ಸಂಪರ್ಕ ಸಾಧ್ಯವಾಗಲಿಲ್ಲ. ಸೊ ನಂತರ ವೆಂಕಟೇಶ್ GK ಅವರು. ಹಲೋ
ಹಲೋ.
ಸರ್, ನಮಸ್ತೆ ವೆಂಕಟೇಶ್ ಅವರ.
ಹೌದು.
ಸರ್, ನಾವು ತಾಲೂಕ್ ನ್ಯೂಸ್ ಇಂದ ಮಾತಾಡ್ತಾ ಇರೋದು.
ಹಾ.
ಸರ್, ನಾವು ತಾಲೂಕ್ ನ್ಯೂಸ್ ಚಾನೆಲ್ ಇಂದ ಮಾತಾಡ್ತಿರೋದು.
ಹೇಳಿ ಮೇಡಮ್.
ಸರ್, ಫ್ರೀ ಇದ್ರೆ ಒಂದು 5 ನಿಮಿಷ ಮಾತಾಡ್ಬೋದಾ sir?
Madam, ನಾನು ಗಾಡಿ ಓಡಿಸ್ತಾ ಇದ್ದೀನಿ.
Okay sir, okay, thank you sir. So ವೀಕ್ಷಕರ, ವೆಂಕಟೇಶ್ ಅವರನ್ನ ಮಾತನಾಡಿಸ್ಲಿಕ್ಕೆ ಸಾಧ್ಯ ಆಗ್ಲಿಲ್ಲ. ನಂತರದಲ್ಲಿ ಇನ್ನೋರ್ವ ಚುನಾಯಿತ ಪ್ರತಿನಿಧಿ ಮೈತ್ರಾಯಿನಿ TP. Maitrayini TP ಅವರನ್ನ ಸಂಪರ್ಕ ಮಾಡುವಂತ ಪ್ರಯತ್ನ ಮಾಡೋಣ.
ಹಲೋ.
ಹಲೋ ಸರ್, ನಮಸ್ತೆ, ಇದು ಮೈತ್ರಾಯಿನಿ ಅವ್ರ ನಂಬರಾ?
ಹೌದು.
ಸರ್, ನಾವು ತಾಲೂಕ್ ನ್ಯೂಸ್ ಇಂದ ಮಾತಾಡ್ತಾ ಇರೋದು.
ಹೇಳಿ.
ಸರ್, ಮೇಡಮ್ ಅವ್ರು ಫ್ರೀ ಇದ್ರೆ ಒಂದು 5 ನಿಮಿಷ ಮಾತಾಡ್ಬೋದಾ?
ಏನು ವಿಚಾರ ಮಾತಾಡೋದು ಮೇಡಮ್? ಏನು ಮಾತಾಡೋದು ಇಂಟ್ರೆಸ್ಟ್ ಇರಲ್ಲ ಮೇಡಮ್. ನೀವು ಸುಮ್ಮನೆ ಬಂದು ಅದು ಸರ್ವೆ ಗಿರ್ವೆ ಅಂತೆಲ್ಲ ನಮ್ಮ ಹತ್ರ ಹೇಳಕ್ ಹೇಳಕ್ ಬರಬೇಡಿ ಮೇಡಮ್.
ಸರ್, ನಾವು ಸರ್ವೆ ವಿಚಾರವಾಗಿ ಮಾಡಿಲ್ಲ, ಸರ್ವೆ ವಿಚಾರವಾಗಿ ಮಾಡಿಲ್ಲ ನಾವು ಸರ್.
ಆಯ್ತಾ? ಹಾ. ಓಕೆ.
ಇವತ್ ಸರ್ ಅವರು ಒಬ್ರು ಮಹಿಳೆಯಾಗಿ ಅವ್ರ ಪಾತ್ರ ಹೇಗಿರುತ್ತೆ ಪಂಚಾಯತ್ ಅಲ್ಲಿ ಅನ್ನೋದ ಅನುಭವವನ್ನ ಮಾತಾಡೋದಕ್ಕಷ್ಟೇ ಸರ್, ಅಷ್ಟೇ ಮಾತಾಡ.
ಸರಿ ಸರ್, ಓಕೆ, ಆಮೇಲೆ ಮಾತಾಡಿ.
ಓಕೆ. ಸೊ ವೀಕ್ಷಕರೇ, ನೀವೇ ನೋಡಿದ್ರಿ, ಮೈತ್ರಾಣಿಯವರು ಫಸ್ಟ್ ಪಾಯಿಂಟ್ ಮೈತ್ರಾಣಿಯವರು ಕರೆನ ಸ್ವೀಕಾರ ಮಾಡಲಿಲ್ಲ, ಮೈತ್ರಾಣಿಯವ್ರ ನಂಬರ್ ಅದು. ಸೊ ಸರ್ವೆ ವಿಚಾರವಾಗಿ ಮಾಡಬೇಡಿ ಅಂದ್ರು, ನಾವು ಸರ್ವೆ ವಿಚಾರವಾಗಿ ಮಾಡಿಲ್ಲ, ಒಂದಷ್ಟು ಅನುಭವಗಳನ್ನ ಕೇಳ್ಕೊಳ್ಳೋದಕ್ಕೆ. ಸೊ ಮೈತ್ರಾಯಣಿಯವರೇ ಉತ್ತರವನ್ನ ಕೊಡ್ತಾ ಇಲ್ಲ ಅಲ್ಲಿ. ಸೊ ಲಕ್ಷ್ಮೀ ಚಂದನ್ ಅವ್ರ ಕರೆ ಬರ್ತಾ ಇದೆ. ಹಲೋ ಹಲೋ ಸರ್, ನಮಸ್ತೆ, ಇದು ಲಕ್ಷ್ಮೀ ಚಂದನ್ ಅವ್ರ ನಂಬರ?
ಸರ್, ನಾವು ತಾಲೂಕ್ ನ್ಯೂಸ್ ಇಂದ ಮಾತಾಡ್ತಿರೋದು ಸರ್. ತಾಲೂಕ್ ನ್ಯೂಸ್ ಚಾನಲ್ ಇಂದ ಮಾತಾಡ್ತಿರೋದು. ತಾಲೂಕ್ ನ್ಯೂಸ್ ಚಾನಲ್ ಸರ್, ಇದು ನ್ಯೂಸ್ ಚಾನಲ್ ಒಂದು. ಸರ್, ಮೇಡಮ್ ಅವ್ರು ಫ್ರೀ ಇದ್ರೆ ಮಾತಾಡ್ಬೋದು ಸರ್ ಒಂದು 5 ನಿಮಿಷ. Okay okay sir, okay, thank you ಸರಿ. Okay sir, okay okay sir. ನಂತರದಲ್ಲಿ ಲಕ್ಷ್ಮೀಪತಿ ಕೆ ಅನ್ನೋರು ಸಂಪರ್ಕ.
The person you have called is speaking to someone.
So ವೀಕ್ಷಕರು ನೋಡಿದ್ರೆ 10ರಿಂದ 12 ಮಂದಿಗೆ ಕರೆ ಮಾಡಿದ್ವಿ ನಾವು. ಕೆಲವರ ಸಂಪರ್ಕ ಸಾಧ್ಯವಾಗ್ಲಿಲ್ಲ, ಕೆಲವ್ರಿಗೆ ಒಂದಷ್ಟು ಸಮಸ್ಯೆಗಳಿದಾವೆ, ವೈಯಕ್ತಿಕ ಆಗಿರ್ಬೋದು, ಅಫಿಷಿಯಲ್ ಆಗಿರ್ಬೋದು. ಸೊ ನಾವೇನ್ ಖಾತೆ ಬಗ್ಗೆ ಕೇಳ್ಬೇಕು ಅಂತ ಹೇಳಿ ಕರೆಯನ್ನ ಮಾಡಿದ್ವಿ, ಅದು ಸಾಧ್ಯವಾಗ್ಲಿಲ್ಲ. ಸೊ ನಂತರದ ದಿನಗಳಲ್ಲಿ ನಾವು ಇನ್ನಷ್ಟು ಪಂಚಾಯತ್ ಜೊತೆ ಮಾತನಾಡ್ತೀವಿ, ಅವರ ಸಮಸ್ಯೆಗಳ ಬಗ್ಗೆ ಆಲಿಸ್ತೀವಿ, ನಿಮ್ಗೆ ತಲುಪಿಸುವಂತ ಪ್ರಯತ್ನವನ್ನ ಮಾಡ್ತೇವೆ. ಇಲ್ಲಿಗೆ ಒಂದು ಕಾರ್ಯಕ್ರಮವನ್ನ ಮುಗಿಸ್ತಾ ಇದ್ದೇನೆ. ಇನ್ನಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ ತಾಲೂಕ್ ನ್ಯೂಸ್, ಸಾಮಾಜಿಕ ಸಮಾನತೆ ಸ್ಪಷ್ಟತೆ.